ಸತ್ಯವಚನಕ್ಕಾಗಿ ಲೆಪ್ತ ಪಗಡೆಯ ನಾಡಿ ಮತ್ತೆ ಸೋತನ ರಾಜಲಕ್ಷ್ಮಿಯನ, ಮತ್ತೆ ಸೋತನ ರಾಜಲಕ್ಷ್ಮಿಯನ. ನಿತ್ಯ ಕಾಲದಲ್ಲಿ ಭೋಜನ ಕೊಡುವಂಥ ಸತ್ಯುಳ ಯಮನಾದಿ ಧರ್ಮರಿಗೆ ಮಂಗಳಾರತಿ ತಂದೆತ್ತೀರೆ. ಕೋಮಲಂಗಿ ದುರ್ಪತ ದೇವಿ ಅರಸರಿಗೆ ಕರ್ಪೂರದಾರತಿ ತಂದೆತ್ತೀರೆ. ಕೆಟ್ಟ ಕೌರವರ ಪುತ್ರ ದುಷ್ಟ ದುರ್ಯೋಧನ ಮರ ಭೂಮಿ ಕೊಟ್ಟಾರ ಪಾಂಡುರವರಿಗೆ, ಇಂದರ ದೇವರ ಬಂದ ಇಳದಾರಲ್ಲೇ. ಸತ್ಯುಳು ಪಾಂಡವರ ಪುತ್ರ ಜ್ಯೇಷ್ಠ ರಾಜನಿಗೆ ಮಂಗಳಾರತಿ ತಂದೆತ್ತೀರೆ. ಕೋಮಲಂಗಿ ದುರ್ಪತ ದೇವಿ ಅರಸರಿಗೆ ಕರ್ಪೂರದಾರತಿ ತಂದೆತ್ತೀರೆ. ಹಿರಗಂಬಿ ಹೊಡೆಯೂತ ಪದವಿಯ ಜನರೆಲ್ಲ ಗಾಡ ಮಾಡ ಸಂಧಿ ಹುಡುಕುತ್ತಲೇ, ಗಾಡ ಮಾಡ ಸಂಧಿ ಹುಡುಕುತ್ತಲೇ. ಮಡದಿ ಕೀಚಕನ ಒಡದೋಳು ಬಗಿದಂತ ಅಡಬಿದ್ದ ಹೋಗಿ ಮಿರಗ ಪ್ರಸಾದ ತರುವಂತ ದಿಡವುಳ ಭೀಮಸೈನರಿಗೆ ಮಂಗಳಾರತಿ ತಂದೆತ್ತೀರೆ. ಕೋಮಲಂಗಿ ದುರ್ಪತ ದೇವಿ ಅರಸರಿಗೆ ಕರ್ಪೂರದಾರತಿ ತಂದೆತ್ತೀರೆ. ಹನ್ನೆರಡ ವರಸ ಅರಣ್ಯವಾಸ ಮಾಡಿ ಒಂದು ವರ್ಷ ಇರುವರ ಗುಪ್ತದಲ್ಲೇ, ಒಂದು ವರ್ಷ ಇರುವರ ಗುಪ್ತದಲ್ಲೇ. ಚಂದಾದ ತುರಿಗೋಳು ಕೊಯ್ಕೊಂದ ತರುವಂತ ಎಂದು ಸೂತಕ ನಕುಲ ಸಾದೇವರಿಗೆ ಮಂಗಳಾರತಿ ತಂದೆತ್ತೀರೆ. ಕೋಮಲಂಗಿ ದುರ್ಪತ ದೇವಿ ಅರಸರಿಗೆ ಕರ್ಪೂರದಾರತಿ ತಂದೆತ್ತೀರೆ. ಕಷ್ಟ ಬಂದ ಕಾಲಕ್ಕ ಕೃಷ್ಣರನ ನೆನೆದರ ಎಷ್ಟು ಕಷ್ಟವ ಪರಿಹರಿಸುವರ, ಎಷ್ಟು ಕಷ್ಟವ ಪರಿಹರಿಸುವರ. ಚಂದೋಳ ಸ್ನಾವತಿ ವನದೋಳು ಮೆರಿವಂತ ಕುಂತ್ಯವ್ವನ ಮಕ್ಕಳೊಂದೈವರಿಗೆ ಮಂಗಳಾರತಿ ತಂದೆತ್ತೀರೆ. ಕೋಮಲಂಗಿ ದುರ್ಪತ ದೇವಿ ಅರಸರಿಗೆ ಕರ್ಪೂರದಾರತಿ ತಂದೆತ್ತೀರೆ. ಕೋಮಲಂಗಿ ದುರ್ಪತ ದೇವಿ ಅರಸರಿಗೆ ಕರ್ಪೂರದಾರತಿ ತಂದೆತ್ತೀರೆ.